Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿಲ್ಲಿ ಮಳೆ ಬಂದಾಗಲೂ ಹಪ್ಪಳ ಮಾಡಿ ಒಣಗಿಸಿದ್ದೀವಿ. ತುಂಬ ಲೇಟ್ ಆಯಿತು. ನಾವು ಹೇಗೆ ಹಪ್ಪಳ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದೂವರೆ ಕೆ ಜಿ ಅಂದರೆ ಒಂದೂವರೆ ಸೇರಷ್ಟು ಅಕ್ಕಿನ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಆಮೇಲೆ ಒಣಗಿಸಿಟ್ಟಿದ್ದೀನಿ. ಚೆನ್ನಾಗಿ ಮನೆ ಒಳಗೇ ಒಣಗಿಸ್ಬೇಕು, ಬಿಸಿಲಿಗೆ ಒಣಗಿಸ್ಬಾರ್ದು. ಚೆನ್ನಾಗಿ ಒಣಗಬೇಕು ಅಕ್ಕಿ. ಇದನ್ನು ಎರಡು ದಿನ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಒಣಗಿಸ್ಕೊಂಡಾದ್ಮೇಲೆ ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ಕೊಂಡು ಬರ್ತೀನಿ, ಮಿಕ್ಸಿಯಲ್ಲಿ ಮಾಡ್ಕೊಳ್ಳಲ್ಲ. ಮಿಲ್ಲಲ್ಲಿ ತುಂಬ ನೈಸಾಗಿ ಹಿಟ್ಟು ಮಾಡಿಸ್ಕೋಬೇಕು. ಇವಾಗ ಇದಕ್ಕೆ ಮುಕ್ಕಾಲು ಕೆ ಜಿ ಸಾಬುದಾನಿ ಅಂದರೆ ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿಗೆ ಅರ್ಧ ಕೆ ಜಿ ಹಂಗೆ ಒಂದೂವರೆ ಕೆ ಜಿಗೆ ಮುಕ್ಕಾಲು ಕೆ ಜಿ ಸಾಬುದಾನಿ ಹಾಕ್ಕೊಂಡಿದ್ದೀನಿ. ತುಂಬ ಜೋರು ಮಳೆ ಬರ್ತಾ ಇದೆ. ಇವಾಗ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕೆ ಜಿಗೆ ಒಂದು ಹಿಡಿಯಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಒಂದು ಮುಷ್ಟಿಯಷ್ಟು, ಅರ್ಧ ಕೆ ಜಿಗೆ ಒಂದು ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೀನಿ. ಒಂದೂವರೆ ಹಿಡಿಯಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ನೈಸಾಗಿ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ತರ್ತರಿ ಇರಬಾರ್ದು. ಫುಲ್ಲು ಮಳೆ ಜೋರಿದೆ ಇವತ್ತು ನೋಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸಿ ಕೊಟ್ಕೊಳ್ಸಿದ್ದೆ. ನನ್ನ ಮಗ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದಾನೆ. ಇದನ್ನ ಇವಾಗ ಆರಿದ ಮೇಲೆ ಜರಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹಪ್ಪಳ ಮಾಡೋದು ಲೇಟ್ ಆಯಿತು. ಹಿಟ್ಟೆಲ್ಲ ಮಾಡಿಸ್ಕೊಂಡು ತುಂಬ ದಿನ ಆಯಿತು, ಹಪ್ಪಳ ಮಾಡುವಾಗ ಲೇಟ್ ಆಯಿತು. ಇದನ್ನ ಇವಾಗ ಜರಡಿ ಇಟ್ಕೊಳ್ತೀನಿ. ನೋಡಿ, ಇಷ್ಟು ರವೆ ಸಿಕ್ಕಿದೆ, ಸ್ವಲ್ಪ ಸಿಕ್ಕಿದೆ ಅಷ್ಟೇ. ಅದೆಲ್ಲ ಸೇರಿ ಅಂದರೆ ಇದು ಮುಕ್ಕಾಲು ಕೆ ಜಿ, ಅದು ಒಂದು ಎರಡು ಕಾಲು ಕೆ ಜಿ ಎಷ್ಟು ಆಗಿದೆ. ಇವಾಗ ಎರಡು ಕಾಲು ಕೆ ಜಿ ಹತ್ತತ್ರ ಮೂರು ಕೆ ಜಿ ಅಷ್ಟು ಬಂದಿದೆ. ಈಗ ಒಂದು ಇದನ್ನು ಹಿಟ್ಟನ್ನು ಅಳತೆ ಮಾಡ್ಕೋಬೇಕು. ಎಷ್ಟು ನೀರು ಹಾಕಬೇಕು ನಾವು ಅಂತ ಹೇಳಿ ಹಿಟ್ಟನ್ನು ಅಳತೆ ಮಾಡ್ಕೋಬೇಕು. ಇದು ಎರಡು ಪಾತ್ರೆ ಇದೆ ಇದರಿಂದ. ಇದು ಹಳೆ ಹಿಟ್ಟು, ಒಂದು ಸ್ವಲ್ಪ ಮುಂಚೆ ಮಾಡಿಸಿದ ಹಿಟ್ಟಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ.
ಈಗ ಎರಡು ಪಾತ್ರೆಗೆ ನಾಲ್ಕು ಪಾತ್ರೆ ನೀರು ಹಾಕ್ಕೋಬೇಕು. ಅಂದರೆ ನಾನಿಲ್ಲಿ ಮೂರು ಪಾತ್ರೆ, ಎರಡು ಪಾತ್ರೆ ಹಿಟ್ಟಿಗೆ ಮೂರು ಪಾತ್ರೆಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದೊಂದು ಅರ್ಧ ಪಾತ್ರೆ ಇತ್ತಲ್ಲ, ಹಾಗಾಗಿ ಅದು ನಾಲ್ಕು ಪಾತ್ರೆ ನೀರು ಹಾಕ್ಕೊಂಡಿದ್ದೀನಿ. ನಾಲ್ಕು ಫುಲ್ ಹಾಕಿಲ್ಲ, ಮೂರುವರೆ ಹಾಕ್ಕೊಂಡಿದ್ದೀನಿ. ಮೂರುವರೆಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೀರು. ಇದು ಕಾಲು ಕೆ ಜಿ ಹಸಿಮೆಣಸಿನ್ಕಾಯಿ, ಎರಡು ಗೆಡ್ಡೆ ದೊಡ್ಡದು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಮತ್ತು ಒಂದು ದೊಡ್ಡ ನೀರುಳ್ಳಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೂರ್ನಾಲ್ಕು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ರುಬ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ನಿಮಗೆ ಕೊತ್ತಂಬರಿ ಸೊಪ್ಪು ಎಷ್ಟಾದರೂ ಹಾಕ್ಕೋಬೋದು, ಮತ್ತು ಖಾರ ನಿಮ್ಮ ಇಚ್ಛಾನುಸಾರ. ಯಾಕೆಂದರೆ ನಾವು ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ಖಾರ ಹಾಕ್ ಜಾಸ್ತಿ ಹಾಕ್ಕೊಳ್ತೀವಿ. ಇದು ಈ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಧನಿಯಾ ಅಂದರೆ ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೀನಿ. ಕಾಲು ಭಾಗದಷ್ಟು ಜೀರಿಗೆ ತಗೊಂಡಿದ್ದೀನಿ. ನೋಡಿ, ಈ ಥರ ಚಿಕ್ಕ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಧನಿಯಾ ಮತ್ತು ಕಾಲು ಭಾಗದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೀರು ಹಾಕಿ ಸಣ್ಣದಾಗಿ ರುಬ್ಕೊಬರ್ ಬಂದಿದ್ದೀನಿ. ನೀರು ಹಾಕಿ ರುಬ್ಬೋದು, ಏನಿಲ್ಲ. ನೋಡಿ, ಇವಾಗ ಇದು ನೀರು ಕುದೀತಾ ಇದೆ, ಕಾದಿದೆ ಇದು ನೀರು ಕೂಡ. ನಾವು ರುಬ್ಕೊಂಡಂಥ ಮಸಾಲೆನ ಇದಕ್ಕೆ ಹಾಕೋಬೇಕು. ನಾನಿಲ್ಲಿ ಎರಡೂವರೆ ಇದೆ ಅದು ಹಿಟ್ಟು, ಎರಡೂವರೆ ಹಿಟ್ಟಿಗೆ ಮೂರುವರೆಯಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ ಹಾಕ್ತೀವಲ್ಲ, ಮತ್ತೆ ಕರೆಕ್ಟ್ ಆಗುತ್ತೆ ಅಲ್ಲಿಗೆ. ಇವಾಗ ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಕುದಿಬೇಕು, ತುಂಬ ಚೆನ್ನಾಗುತ್ತೆ ಹಪ್ಪಳ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಇಲ್ಲಿ ಸ್ವಲ್ಪ ಸೋಡಾ ಹುಡಿ ಹಾಕ್ಕೊಂಡಿದ್ದೀನಿ, ಹಾಕಿದರೆ ಹಾಕ್ಬೋದು, ಹಾಕದೆ ಕೂಡ ಮಾಡ್ಬೋದು. ಸ್ವಲ್ಪ ಇಂಗು, ಇಂಗು ಕೂಡ ಅಷ್ಟೇ, ಹಾಕಿದರೂ ಹಾಕ್ಬೋದು, ಹಾಕದೆ ಕೂಡ ಮಾಡ್ಬೋದು. ಇದು ಇವಾಗ ಚೆನ್ನಾಗಿ ಕುದಿಬೇಕು.
ಇವಾಗ ಇದನ್ನು ಒಂದು ಪ್ಲೇಟ್ ಮುಚ್ಚಿಟ್ಟು ಕುದಿಲಿಕ್ಕೆ ಇಡ್ತೀನಿ. ನೋಡಿ, ಕುದೀತಾ ಉಂಟು ಇವಾಗ. ಇವಾಗ ಇದಕ್ಕೆ ನಾವು ಜಲ್ಸಿಟ್ಕೊಂಡಂಥ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಗೆ ಹಾಕೋಬೇಕು. ಇದೇನು ಅಷ್ಟು ಗಂಟೇನು ಆಗೋದಿಲ್ಲ ಮಿಕ್ಸ್ ಮಾಡ್ತಾ ಇದ್ದರೆ. ನೀವು ಮುದ್ದೆ ಎಲ್ಲ ಹೇಗೆ ಬೇಯಿಸ್ಕೊಳ್ತೀರೋ ಆ ಥರ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಫುಲ್ ಎಲ್ಲ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಅಳತೆ ಕರೆಕ್ಟಾಗಿದೆ, ಹಾಗಾಗಿ ಕರೆಕ್ಟಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ನೀರು ಹಾಕ್ಕೊಂಡಿದ್ದೀನಿ. ಫುಲ್ ಎಲ್ಲ ಕಡೆ ಚೆನ್ನಾಗಿ ಬೇಯಂಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಜಜ್ಜಿಟ್ಕೊಂಡು ಕುಟ್ಟಿ ಇಟ್ಕೊಂಡಂಥ ಕಾಳು ಮೆಣಸು ಮತ್ತು ಜೀರಿಗೆ ಎರಡನ್ನೂ ಸಹ ಕುಟ್ಟಿ ಇಟ್ಕೊಂಡಿದ್ದೀನಿ. ಇದು ಒಂದು ಮೂರು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಸ್ವಲ್ಪನೇ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಅದು ಒಂದು ಮೂರು ಸ್ಪೂನ್ ಇದೆ. ಇದು ಕಡಿಮೆ ಹಾಕ್ಕೊಂಡಿದ್ದೀನಿ, ಕಾಳು ಮೆಣಸು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ, ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು. ಇಲ್ಲಿ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಕೂಡ ಸೇಮ್ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಆಗುವಷ್ಟು. ಇದನ್ನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ. ಅದನ್ನು ಲಾಸ್ಟಲ್ಲಿ ಎಲ್ಲ ಬೆಂದ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಮುಂಚೆ ಹಾಕಿದರೆ ಅದರದ್ದೆಲ್ಲ ಕಲ್ಲರ್ ಬಿಡುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಹತ್ತು ನಿಮಿಷ ಬಿಡಬೇಕು ಇದನ್ನು. ಗ್ಯಾಸ್ ಆಫ್ ಮಾಡಿದ ಮೇಲೆ ಹತ್ತು ನಿಮಿಷ ಮುಚ್ಚಿ ಬಿಡಬೇಕು. ಆದಮೇಲೆ ಇದನ್ನು ಹೀಗೆ ಡೈರೆಕ್ಟಾಗಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮಗೆ ಎಷ್ಟು ದೊಡ್ಡದು ಹಪ್ಪಳ ಬೇಕೋ ಅಷ್ಟು ದೊಡ್ಡದು ಈ ಥರ ಉಂಡೆ ಉಂಡೆ ಮಾಡಿ ಪ್ರೆಸ್ ಮಾಡಿ ಒಣಗಿಸ್ಬೇಕು. ಇಲ್ಲಿ ನನ್ನ ಸೊಸೆ ಉಂಡೆ ಮಾಡಿ ಕೊಡ್ತಾ ಇದ್ದಾಳೆ, ನಾನು ಪ್ರೆಸ್ ಮಾಡಿ ಒಣಗಿಸ್ತಾ ಇದ್ದೀನಿ. ಇದು ಮಳೆ ಬರ್ತಾ ಇತ್ತು, ತುಂಬ ಮಳೆ ಬರುವಾಗಲೇ ಮಾಡ್ತಾ ಇದ್ವಿ. ಆದರೂ ಬಿಸಿಲು ಬೇಕು ಅಂತ ಏನಿಲ್ಲ, ಮನೆ ಒಳಗೇ ಒಣಗಿಸಿದ್ದೀವಿ. ಸ್ಟಾರ್ಟಿಂಗ್ ತೋರಿಸಿದ್ನೆಲ್ಲ ನಿಮಗೆ ಎಷ್ಟು ಚೆನ್ನಾಗಿ ಶಬ್ದ ಬರುತ್ತೆ. ತುಂಬ ಆಗಿದೆ ಅಂದರೆ ಹಪ್ಪಳ ಎಲ್ಲ ಫುಲ್ ಒಂದು ದೊಡ್ಡ ಡಬ್ಬಿ ಫುಲ್ ಆಗಿದೆ ಹಪ್ಪಳ. ನೋಡಿ, ಸ್ವಲ್ಪ ಸ್ವಲ್ಪ ಅಂದರೆ ಹಪ್ಪಳ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು. ಇವಾಗ ಒಂದು ಮುಕ್ಕಾಲು ಭಾಗದಷ್ಟು ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಇದು ಸ್ವಲ್ಪ ಗಟ್ಟಿಯಾಗಿದೆ. ಆ ಇದು ಅಕ್ಕಿ ಹಿಟ್ಟಲ್ವ, ಹಾಗಾಗಿ ಒಂದು ಸ್ವಲ್ಪ ಬೇಗ ಗಟ್ಟಿಯಾಗುತ್ತೆ. ಇದು ಫಾಸ್ಟಾಗಿ ಮಾಡ್ಕೋಬೇಕು.
ಇದು ನಾದಬೇಕು ಅದು ಇದು ಏನಿಲ್ಲ, ಇದು ಸ್ವಲ್ಪ ಗಟ್ಟಿಯಾಗಿರೋದಕ್ಕೆ ಈ ಥರ ಮಾಡ್ತಾ ಇದ್ದಾಳೆ. ನಾದ್ಕೋಬೇಕು ಅಂತೇನಿಲ್ಲ, ಫಾಸ್ಟಾಗಿ ಮಾಡಿ. ಮನೇಲಿ ತುಂಬ ಜನ ಇತ್ತು ಅಂದರೆ ಬೇಗ ಒಂದು ಅರ್ಧ ಗಂಟೆಯೊಳಗೆ ಆಗುತ್ತೆ ಇದು. ನಾವು ಒಬ್ಬೊಬ್ಬರೇ ಇರೋದ್ರಿಂದ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ನಿಮಗೆ ಎಷ್ಟು ದೊಡ್ಡದು ಅಗಲ ಬೇಕು ಅಷ್ಟು ಹಿಟ್ಟು ತೊಗೊಂಡು ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ಪ್ರೆಸ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ, ಫಾಸ್ಟಾಗಿ ಮಾಡ್ಕೋಬೋದು. ಇದು ಹಿಟ್ಟು ನಾದೋ ಅವಶ್ಯಕತೆ ಇಲ್ಲ, ಹಾಗೆ ತೆಗೆದು ಹಾಗೆ ಮಾಡ್ಬೋದು. ಇದು ಲಾಸ್ಟ್ ಸೈಡೆಲ್ಲ ಹಿಡ್ಕೊಂಡಿತ್ತಲ್ಲ, ಆ ಹಿಟ್ಟನ್ನು ಈ ಥರ ಮಾಡ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಒಂಥರ ಏನೋ ಒಂಥರ ಬೇರೆದೇ ಟೇಸ್ಟ್ ಇರುತ್ತೆ. ಹಿಂದಿನ ವಿಡಿಯೋದಲ್ಲಿ ಒಂದು ಸಲ ಹಾಕಿದ್ದೆ ನಾನು ಇದು ವಿಡಿಯೋನ. ಈಗ ಹೊಸದಾಗಿ ನೋಡ್ತಾ ಇರೋರಿಗೆ ಈ ವಿಡಿಯೋ ನೋಡಿ. ಈ ಥರ ಮಾಡಿಟ್ಕೊಂಡ್ರೆ ಬೇಗ ಬೇಗ ಫ್ರೆಶ್ ಮಾಡಿ ಮಾಡಿ ಹಾಕ್ಬೋದು. ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ನಿಮಗೆ ನೋಡುವಾಗ ದೊಡ್ಡದು ಚಿಕ್ಕದು ಕಾಣುತ್ತೆ, ಎಲ್ಲ ಒಂದೇ ಅಳತೆ ಇದೆ ಅದು. ನೋಡಿ, ಈ ಥರ ಎಲ್ಲಿ ದಪ್ಪ ಇದ್ದರೆ ಆ ಥರ ಈ ಥರ ಕೈಯಿಂದನೇ ಈ ಥರ ಪ್ರೆಸ್ ಮಾಡಿದರೆ ಕರೆಕ್ಟ್ ಆಗುತ್ತೆ ಅದು. ಎಷ್ಟು ಚಿಕ್ಕದು ಬೇಕೋ ಎಷ್ಟು ದೊಡ್ಡದು ಬೇಕೋ ಮಾಡ್ಕೋಬೋದು. ಕೈಗೆ ಎಣ್ಣೆ ಹಚ್ಕೊಂಡು ತೆಗಿಬೇಕು, ಇಲ್ಲಾಂದರೆ ಕೈಗೆ ಅಂಟ್ಕೊಳ್ಳುತ್ತೆ. ಒಂದು ಬೆರಳಲ್ಲಿ ಅದ್ದಿದ್ರೆ ಸಾಕು, ಎಣ್ಣೆ ತುಂಬ ಬೇಕು ಅಂತ ಇಲ್ಲ. ಈ ಥರ ಎರಡು ಕವರ್ ಇಟ್ಕೊಂಡು ಪ್ರೆಸ್ ಮಾಡಿ ಹಾಕ್ಬೋದು. ಇಲ್ಲ ಉದ್ತೀನಿ ಅಂದರೆ ಉದ್ದಿ ಕೂಡ ಹಾಕೋಬೋದು. ನಾನಿಲ್ಲಿ ಚಾಪೆ ಹಾಕಿ ಅದ್ರ ಮೇಲೆ ಒಂದು ಸೀರೆ ಹಾಕಿ, ಮಂಚ ಖಾಲಿ ಇದೆ, ಮಂಚದ ಮೇಲೆ ಒಣ ಹಾಕ್ತಾ ಇದ್ದೀನಿ. ನಮ್ಮ ಮನೆಗೆ ಇರೋದೇ ಜಾಗ ಇಲ್ಲ, ಮೇಲ್ಗಡೆ ಒಣ ಹಾಕಲ್ಲ, ಮಳೆ ಬರ್ತಾಯಿತ್ತು ತುಂಬ, ಹಾಗಾಗಿ ಮನೆ ಒಳಗೇ ಒಣಗಿಸ್ತಾ ಇರೋದು. ಎಲ್ಲ ಹಪ್ಪಳನೂ ಮನೆ ಒಳಗೇ ಒಣಗಿಸ್ತೀನಿ, ಆಮೇಲೆ ತಗೊಂಡೋಗಿ ಬೇಕು ಅನ್ಸಿರೋ ಹೊಯ್ ಹಪ್ಪಳ ಎಲ್ಲ ಬಿಸಿಲಿಗೆ ಹಾಕಲ್ಲ. ಈ ಹಪ್ಪಳ ಎಲ್ಲ ಉದ್ದಿದ ಹಪ್ಪಳ ಎಲ್ಲ ಒಂದು ಸ್ವಲ್ಪ ಬಿಸಿಲಿಗೆ ಒಣಗಿಸ್ತಿದ್ದೆ ಲಾಸ್ಟಿಗೆ, ಒಂದು ಸ್ವಲ್ಪ ಒಂದು ಗಂಟೆಯಷ್ಟು. ನೋಡಿ, ಈ ಥರ ಮಾಡಿದ್ರಾಯಿತು. ಇಲ್ಲಿ ಇಷ್ಟಿದೆ, ಇನ್ನೂ ತುಂಬ ಇದೆ ಮಾಡಲಿಕ್ಕೆ. ಎರಡು ಪ್ಲೇಟ್ ಫುಲ್ ಇದೆ. ಇದು ಹೊರಗೆ ಇಷ್ಟು ಮಾಡ್ಕೊಂಡು ಬಂದಿರೋದು, ಹೊರಗಡೆ ಒಣ ಹಾಕಿರೋದು ಇದು. ಹೊರಗೆ ಅಂದರೆ ರೂಮಲ್ಲಿ ಇದು ಕೂಡ, ಇದು ರೂಮಲ್ಲಿ ಒಣ ಹಾಕಿರೋದು. ಅದು ಸಹ ಒಳ ಹೊರಗೆ ನಾವು ಟಿ ವಿ ನೋಡ್ತೀವಲ್ಲ ಆ ರೂಮಲ್ಲಿ ಒಣ ಹಾಕಿರೋದು.
ಬೇಗ ಮಾಡ್ಕೋಬೋದು, ಯಾವಾಗಾದರೂ ಮಾಡ್ಕೋಬೋದು. ನಾವು ಸಂಜೆ ಮಾಡಿರೋದು ಇದು ಬೆಳಗ್ಗೆ ಅನ್ನೋದಕ್ಕೇ ನೋಡಿ ಇಷ್ಟು ಒಣಗಿದೆ, ಫುಲ್ ಒಣಗಿದೆ ಇದು ಬೆಳಗ್ಗೆ ಅನ್ನುವಾಗ. ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ. ಅದು ಒಡೆದಿರೋದೇನು ಅಂದರೆ ಕೈಗೆ ಇಟ್ ಇಟ್ಕೊಂಡಿರೋದು, ಒಣಗಿಸುವಾಗ ಕೈಗೆ ಅಂಟ್ಕೊಂಡಿರುತ್ತಲ್ಲ ಅದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಣಗಿಸಿದ್ರೆ ಬೇಗ ಬಿಡುತ್ತೆ. ನೋಡಿ, ಒಂದು ಸೈಡ್ ಒಣ ಹಾಕಿದ್ದು ಎಷ್ಟು ಹಪ್ಪಳ ಆಗಿದ್ದಾವೆ, ಇಂಥವು ಮೂರಷ್ಟಾಗಿದೆ ಹಪ್ಪಳ. ಇದನ್ನೀಗ ಒಂದು ಬಾಣಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ರೂಮಲ್ಲಿ ಒಣ ಹಾಕಿದ್ದು ಇಷ್ಟು ಹಪ್ಪಳ ಇದು. ಇದು ಹೊರಗೆ ಒಣ ಹಾಕಿದ್ದು ಇನ್ನೊಂದು ಸ್ವಲ್ಪ ಒಣಗಬೇಕು. ಇದನ್ನು ಕೂಡ ಇವಾಗ ತಗೊಂಡು ಬಂದು ನಮಗೆ ಓಡಾಡ್ಲಿಕ್ಕೆ ಆಗಲ್ಲ ಅಂತ ರೂಮಲ್ಲೇ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟಿದೆ ಹಪ್ಪಳ, ತುಂಬ ಆಗಿದೆ ಹಪ್ಪಳ, ಖುಷಿ ಆಗ್ತೈತೆ ನೋಡಿ. ಇವಾಗ ತಿನ್ನಬೇಕು ಅನ್ಸಲ್ಲ, ಮಳೆ ಬರುವಾಗ ತುಂಬ ತಿನ್ನಬೇಕು ಅನಿಸುತ್ತೆ. ನೋಡಿ ಎರಡು ಕೂಡ ಒಣಗಿದೆ, ಎಷ್ಟು ಆಗಿದೆ ನೋಡಿ ಹಪ್ಪಳ, ತುಂಬ ಆಗಿದೆ. ನೋಡುವಾಗ ತುಂಬ ಖುಷಿ. ಅಂದರೆ ನಾನು ಮುಂಚೆಲ್ಲ ಹಪ್ಪಳ ಮಾಡ್ತಾ ಇರಲಿಲ್ಲ, ನಾನು ಬೇರೆ ಏನೋ ಕೆಲಸ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ಇವಾಗ ನಾನೇ ಸ್ವಂತ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಈಗ ಆರು ವರ್ಷ ಆಯಿತು ನಾ ಅಮ್ಮ ನಾನೇ ಮಾಡ್ತಾ ಇದ್ದೀನಿ. ಮುಂಚೆ ಆದರೆ ಊರಿಂದ ಇಸ್ಕೊಂಡು ಬರ್ತಾ ಇದ್ದೆ. ನೋಡಿ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ತೆಗೆದು ಇಟ್ಕೊಂಡ್ರೆ ಎಷ್ಟು ಚೆನ್ನಾಗುತ್ತೆ ತಿನ್ಲಿಕ್ಕೆ, ತುಂಬ ರುಚಿ ಇದ್ದಾವೆ ಹಪ್ಪಳ. ನೀವು ಟ್ರೈ ಮಾಡಿ, ಬೇಗ ಆಗುತ್ತೆ. ನಾದಬೇಕು ಅಂತ ಕಷ್ಟ ಇಲ್ಲ, ಏನೂ ಇಲ್ಲ, ಆರಾಮದಲ್ಲಿ ಮಾಡ್ಕೋಬೋದು. ಮಳೆ ಬಂದರೂ ಕೂಡ ಒಣಗಿಸಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಬಿಸಿಲಿಗೆ ಹಾಕೇ ಇಲ್ಲ ಈ ಹಪ್ಪಳನ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಹಗುರ ಇದೆ ಬಾಯಲ್ಲಿ ತಿನ್ನಲಿಕ್ಕೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಬ್ಸ್ಕ್ರೈಬ್ ಜಾಸ್ತಿ ಆದರೆ, ವ್ಯೂಸು ಜಾಸ್ತಿ ಆದರೆ ತುಂಬ ಖುಷಿಯಾಗುತ್ತೆ ಇನ್ನೂ ವಿಡಿಯೋ ಹಾಕಲಿಕ್ಕೆ. Thank you for watching.